ಹಲೋ ಅಮ್ಮ, ಚಿಕನ್ ಗೀ ರೋಸ್ಟ್ ಮಾಡ್ತಿದ್ದಲ್ಲ, ಅದು ಹೇಗೆ ಮಾಡೋದು?
ಚಿಕನ್ ಗೀ ರೋಸ್ಟ್ ಬಂಗಾರ ಸಖತ್ತಾಗಿರುತ್ತೆ ನೀರ್ ದೋಸೆ ಜೊತೆ. ಏನಿಲ್ಲ, ಫಸ್ಟ್ ಒಂದ್ ಐನೂರು ಗ್ರಾಮ್ ಚಿಕನ್ ನ ತೊಳೆದು ಅದಕ್ಕೆ ಒಂದ್ ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ, ಒಂದ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡ್ ಸ್ಪೂನ್ ಮೊಸರು ಹಾಕಿ ಒಂದ್ ಅರ್ಧ ಗಂಟೆ ಮ್ಯಾರಿನೇಟ್ ಮಾಡ್ಕೊ. ಆಮೇಲೆ ಒಂದ್ ಪ್ಯಾನ್ ನಲ್ಲಿ ಒಂದ್ ಇಪ್ಪತ್ ಬ್ಯಾಡಗಿ ಮೆಣಸಿನ್ಕಾಯಿ, ಏಳರಿಂದ ಎಂಟು ಸ್ಪೂನ್ ಧನಿಯಾ ಕಾಳು, ಕಾಲ್ ಸ್ಪೂನ್ ಮೆಂತ್ಯ, ಒಂದ್ ಸ್ಪೂನ್ ಜೀರಿಗೆ, ಒಂದ್ ಸ್ಪೂನ್ ಕರಿಮೆಣಸು, ಎರಡ್ ಏಲಕ್ಕಿ, ಎರಡ್ ಲವಂಗ, ಎರಡ್ ಪೀಸ್ ಚಕ್ಕೆ, ಒಂದ್ ಸ್ಪೂನ್ ಸೋಂಪು ಕಾಳು ಹಾಕಿ ಎಲ್ಲ ಒಂದ್ ಐದ್ ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊ. ಆಮೇಲೆ ಒಂದ್ ಮಿಕ್ಸಿಯಲ್ಲಿ ಒಂದ್ ಆರರಿಂದ ಏಳ್ ಪೀಸ್ ಬೆಳ್ಳುಳ್ಳಿ, ಐದರಿಂದ ಆರು ಗೋಡಂಬಿ, ಸಣ್ಣ ಪೀಸ್ ಹುಣಸೆ ಹಣ್ಣು, ಅರ್ಧ ಸ್ಪೂನ್ ಬೆಲ್ಲ ಮತ್ತೆ ಡ್ರೈ ರೋಸ್ಟ್ ಮಾಡಿದ್ ಹೋಲ್ ಸ್ಪೈಸಸ್ ಹಾಕೊಂಡು ಸ್ವಲ್ಪ ನೀರ್ ಹಾಕಿ ರುಬ್ಕೋ. ಈಗ ಒಂದ್ ಪ್ಯಾನ್ ನಲ್ಲಿ ಮೂರರಿಂದ ನಾಲ್ಕ್ ಸ್ಪೂನ್ ತುಪ್ಪ ಹಾಕಿ ಒಂದ್ ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ ಹಾಕೊಂಡು ಬಾಡ್ಸು. ಆಮೇಲೆ ನಾವು ಮಾಡಿದ ಪೇಸ್ಟ್ ಹಾಕೊಂಡು.